Hi friends, very good evening. ನೋಡಿ, ಇವತ್ತು ನಾನು ಒಂದು ನೈಟ್ ಶೂಟಲ್ಲಿದ್ದೀನಿ. ಇದು ಜಸ್ಟಿಸ್ ಅನ್ನೋ ಮೂವಿ. ನೋಡಿ, ಈಗ ಮೂವಿ ಸೆಟಪಲ್ಲಿ ಲೈಟಿಂಗ್ ಎಲ್ಲ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಈಗ ಯಾವ ಕಲರ್ ಬರ್ತಾ ಇದ್ದೀನಲ್ಲ, ಸಡನ್ನಾಗಿ ಕಲರ್ ಹೆಂಗೆ ಚೇಂಜ್ ಆಗೋಯ್ತು ಅಂದರೆ ಅಲ್ಲೊಂಥರ ಈಗ ಕಾಣಿಸ್ತೀನಿ, ಇಲ್ಲೊಂಥರ ಕಾಣಿಸ್ತೀನಿ, ಈ ಲೈಟ್ ಶೇಡಿಂಗ್ ಎಲ್ಲ ಒಂಥರ ಕಾಣಿಸ್ತೀನಿ, ಈ ಲೈಟ್ ಶೇಡಿಂಗ್ ಎಲ್ಲ ಒಂಥರ ಕಾಣಿಸ್ತೀನಿ. ಸೊ ಇವಾಗ ಇದು ಮೂವಿ ಬಂದು ಜಸ್ಟಿಸ್ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ತಿಕ್ ಸರು ಮಾನ್ಸ್ಟರ್ ಮೂವಿ ಮಾಡಿರೋ ಡೈರೆಕ್ಟರೇ ಮಾಡ್ತಾ ಇರೋದು. ಸೊ ಇದು ಬಂದು ಪುಟ್ಟಣ್ಣ ಸ್ಟುಡಿಯೋ. ಹಾಂ, ಪುಟ್ಟಣ್ಣ ಸ್ಟುಡಿಯೋ ಇದು. ಆ್ಯಕ್ಚುಲಿ ನನಗೆ ಅವರು ಕಂಠೀರವ ಸ್ಟುಡಿಯೋ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಹೊಂಟೋಗ್ಬಿಟ್ಟಿದ್ದೆ. ಅಲ್ಲಿ ಇವತ್ತು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನಡೀತಾ ಇತ್ತು. ಅಲ್ಲೆಲ್ಲ ಗೊತ್ತಾಗದೆ ಕನ್ಫ್ಯೂಸ್ ಮಾಡಿಕೊಂಡು ತಿರ್ಗಾ ಬಂದೆ ನಾನು. ಸೊ ಇವಾಗ ಶೂಟು ನೋಡಿ, ಎಲ್ಲ ಸಾಂಬ್ರಾಣಿ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ನೋಡಿ, ನೆಕ್ಸ್ಟು ನಮ್ಮ ಮೂವಿ ಹೀರೋ ಬರ್ತಾ ಇದ್ದಾರೆ, ಜಸ್ಟಿಸ್ ಮೂವಿಯ ಹೀರೋ ಇವರು.
ಹಾಯ್, ಎಲ್ರಿಗೂ ನಮಸ್ಕಾರ.
ಶಾಹಿಲ್ ಅಂತ ಹೇಳ್ಬಿಟ್ಟು ಫುಲ್ ನೇಮ್ ಹೇಳಿ ನಿಮ್ಮ ಶಾಹಿಲ್ ಅವರೇ.
ನನ್ನ ಹೆಸರು ಸರ್ಕಾರ್ ಸಾಹಿಲ್ ಅಂತ.
ಸರ್ಕಾರ್ ಶಾಹಿಲ್ ಅಂತ ಇವರು ಇಟ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಇವಾಗ ನಾವು ಶೂಟ್ ಮಾಡ್ತಾ ಇದ್ದೀವಿ, ನನ್ನ ಕಿಡ್ನಾಪ್ ಮಾಡ್ತಾರಂತೆ. ನೀವ ಸೇವ್ ಮಾಡೋದು, ಸ್ಟೋರಿ ಎಲ್ಲ ಹೇಳಂಗಿಲ್ಲ.
ಎಸ್, ನಾನು ಪ್ರತಿಯೊಂದು ಹೆಣ್ಮಕ್ಳಿಗೆ ಸೇವ್ ಮಾಡ್ತೀನಿ. ಈ ಮೂವಿ ಮಾಡ್ತಿರೋದೇ ಹೆಣ್ಮಕ್ಳಿಗೆ ಮೆಸೇಜ್ ಬರಲಿ ಅಂತ. ಸೊ ಜಸ್ಟಿಸ್ ಅಂತ ಇದು ಮೂವಿ. ಹೆಣ್ಮಕ್ಳು ಸೇಫ್ ಆಗಿರಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇದೆಲ್ಲ ಕಮ್ಮಿ ಮಾಡಿಬಿಟ್ಟು ಸ್ವಲ್ಪ ಕೆಲವು ಆ್ಯಪ್ಸ್ ಇದೆ, 112 ಆ್ಯಪ್ಸ್ ಇದೆ, ಸುರಕ್ಷಾ ಆ್ಯಪ್ ಇದೆ, ಇದೆಲ್ಲ ಯೂಸ್ ಮಾಡಿ. ಸ್ವಲ್ಪ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಿ, ಸೇಫ್ ಆಗಿರಿ.
ಸರಿ, ಓಕೆ ಓಕೆ.
ಏನೇನು ಬೇಕೋ ಅದೆಲ್ಲ ಕಲೀರಿ.
ಪಾಪ ಅವ್ರು ನೋಡಿ
ಓಕೆ, thank you. ಕಂಟಿನ್ಯೂ ಮಾಡಿ ನೀವು. ಹಾಗೆ ನಮ್ಮ ರಶ್ಮಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಳೆಸಿರಿ. ಹೊಸಬ್ರನ್ನ ಬೆಳೆಸಿರಿ. ಹೊಸಬ್ರನ್ನ ಬೆಳೆಸಿದ್ರೆ ಹೊಸತನ ಬರುತ್ತೆ. ಹಳೆಬ್ರನ್ನ ಬೆಳೆಸ್ಕೊಂಡಿದ್ರೆ ಏನೂ ಸಿಗಲ್ಲ. ಕಂಟಿನ್ಯೂ ಮಾಡಿ ಮೇಡಮ್.
ನೋಡಿ, ಏನೇನೋ ಹೊಸ ಹೊಸದಾಗೆಲ್ಲ ಹೇಳ್ತಾ ಇದ್ದಾರೆ. ಇಲ್ಲಿ ಎಷ್ಟೊಂದ್ ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಯಾರ ಮುಖನೂ ಸರಿಯಾಗಿ ಕಾಣಿಸಲ್ಲ, ಹೊಗೆ ಹಾಕಿರೋದ್ರಿಂದ, ಎಲ್ಲ ಹೊಗೆ ಹಾಕಿರೋದ್ರಿಂದ ಒಂಥರ ಇತ್ತು. ಹೆಂಗ್ ಕಾಣಿಸ್ತಾ ಇದ್ದಾರೆ ಹೊಗೆ ಹಾಕಿರೋದ್ರಿಂದ. ಇಲ್ಲಿ ತುಂಬಾ ಜನ ಇವಾಗ ವಿಲನ್ಸ್ಗಳೆಲ್ಲ ಇರ್ತಾರೆ ಇವಾಗ ಈ ಸೀನ್ಗಳಲ್ಲೇ. ನೋಡಿ, ಇವರು ವಿಲನ್ಸ್, ಎಲ್ಲ ವಿಲನ್, ಎಲ್ಲ ಮೂವಿಗಳಲ್ಲೂ ವಿಲನ್ಗಳು ಹೆಂಗಿರ್ತಾರೆ. ನಾನು ಕೆಲವು ಮೂವಿಗಳಲ್ಲಿ ವಿಲನ್ ಮಾಡಿರ್ತೀನಿ. ಸೊ ಈ ಮೂವಿನಲ್ಲಿ ಒಂಥರ ಕ್ಯಾರೆಕ್ಟರ್ ಅಷ್ಟೇ ಇದು, ವಿಲನ್ ಅಲ್ಲ ಇದು. ಸೊ ಈಗ ಸೆಟ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಪಕ್ಕ ಶಾಂತಂ ಪಪ್ಪಂ ನಡೀತಾ ಇದೆ ಗೊತ್ತಾ? ಶಾಂತಂಪಂ ನಡೀತಾ ಇದೆ. ನಾನು ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಮಾಡಿದ್ದು ಇಲ್ಲೇ ನಾವು ನೋಡಿದ್ದೀವಿ. ಎಷ್ಟೊಂದು ಜನ ಆರ್ಟಿಸ್ಟ್ ಎಲ್ಲ ಬಂದಿದ್ದಾರೆ ಇಲ್ಲಿ, ತುಂಬ ಜನ ಆರ್ಟಿಸ್ಟ್ ಇದ್ದಾರೆ. ಅಕ್ಕ ನಿಮ್ಮನ್ನ ಮಾತಾಡಿಸ್ತೀನಿ, ನನ್ನ ಚಾನಲ್ ಇದೆ, ನೀವು ಮಾತಾಡಿ.
ಹಲೋ,
ಅವ್ರನ್ನ ಮಾತಾಡಿಸಿ ಅಂದರೆ ಫೋನಲ್ಲಿ ಮಾತಾಡ್ತಾ ಇದ್ದಾರೆ ಅವ್ರು.
ಹೌದಾ? ಯಾರು?
ಇದು ಶಾಂತಂ ಪಾಪಂ ಸೆಟ್ಟು. ಇಲ್ಲೂ ಕೂಡ ಎಷ್ಟೊಂದು ಜನ ಇದ್ದಾರೆ. ಸೊ ಇವರು ನನಗೆ ಫಸ್ಟ್ ಏಡ್ಗೆ ಪರಿಚಯ ಆಗಿದ್ದು ಈ ಪುಟಾಣಿಗಳು ನನಗೆ. ಇವರು ಹೇರ್ ಸ್ಟೈಲಿಸ್ಟ್ ಅಂತ ಹೇಳಿದ್ರು. ಅವ್ರ ಅಮ್ಮನಿಗೋಸ್ಕರ ಅವ್ರು ಬಂದಿದ್ದಾರೆ. ಸೊ ಇವರು ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರ ಅಮ್ಮ ಎಷ್ಟೊತ್ತಿದ್ರು ಈಗ ರಜಾ ಇದೆ ಅಲ್ವಾ, ಸಮ್ಮರ್ ಕ್ಯಾಂಪ್ಗೋಸ್ಕರ ಪಾಪ ಅವರು ಹೆಂಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಅವ್ರ ಅಮ್ಮನ ಜೊತೆ. ನಂಗೆ ತುಂಬ ಖುಷಿ ಆಯಿತು. ನಿನ್ನ ಹೆಸರು ಏನು ಪುಟ್ಟ?
ಲೋಹಿತ್ ಕುಮಾರ್.
ಲೋಹಿತ್ ಕುಮಾರ್. ಅಕ್ಕ ನಿಮ್ಮ ಹೆಸರು?
ಶಾಂತ.
ನಿಮ್ಮ ಹೆಸರು? ಹರ್ಷಿತಾ. ಹರ್ಷಿತಾನೇ ನಾನು ಫಸ್ಟ್ ಮಾತಾಡ್ಸಿದ್ದು. ನಾನು ಫಸ್ಟ್ ಬಂದೇಟ್ಗೆ 5 o'clock 6 o'clock ಬಂದಿದ್ವಿ. ಅವಾಗ ಫ್ರೆಂಡ್ ಆಗಿಬಿಟ್ವಿ. ಇವಾಗ ಆಗಲೇ 8 o'clock ಆಗಿಬಿಟ್ಟಿದೆ. ಸೊ ನೀವು ಎಷ್ಟು ಗಂಟೆಗೆ ಹೋಗ್ತೀರಕ್ಕ ಮನೆಗೆ?
ನಮ್ಮದು ಇವ್ರು ಮುಗಿದ್ರೆ ನಮ್ದು
ಯಾವಾಗ ಮುಗೀತೆ?
9 o'clock ಆಗ್ತದೆ.
9 o'clock ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, thank you ಅಕ್ಕ, ಬಾಯ್. ಮೇಡಮ್ ಬನ್ನಿ, ನಿಮ್ಮನ್ನ ಒಂದು ಸ್ವಲ್ಪ ಮಾತಾಡಿಸ್ತೀನಿ.
ಮೇಕಪ್ ತೆಗ್ದೆ ನಾನು.
ಅಯ್ಯೋ ಮಾತಾಡೋ ಪರವಾಗಿಲ್ಲ, ಬನ್ನಿ, ಏನೂ ಆಗಲ್ಲ.
ಚೆನ್ನಾಗಿ.
ತುಂಬ ಜನ ಇದ್ದಾರೆ ಈ ಸೆಟ್ಟಲ್ಲೂ ಕೂಡ. ಎಲ್ಲರೂ ನೋಡಿದ್ ತುಂಬ ಖುಷಿ ಆಗುತ್ತೆ. ಸೊ ಬೇರೆ ಬೇರೆ ಸೆಟ್ಟಲ್ಲಿ ತುಂಬ ಜನ ಪರಿಚಯ ಆಗ್ತಾರಲ್ವ, ಹಂಗೆ ನಾನು ಹೋಗಿ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ನಮ್ಮ ಮೇಕಪ್ ಮ್ಯಾನ್ ಇವರೇ ನಮಗೆ ಮೇಕಪ್ ಮಾಡಿದ್ದು. ಸೊ ನಿಮ್ಮ ಹೆಸರು?
ಗುರು.
ಗುರು ಸರ್. ಎಲ್ಲಿರೋದು ನೀವು ಗುರು ಸರ್?
ಬೆಂಗಳೂರು ವಿಜಯನಗರ.
ವಿಜಯನಗರದಲ್ಲಿರೋದು. ಎಲ್ಲರೂ ವಿಜಯನಗರದಲ್ಲೇ ಇರೋದು ನೋಡಿ. ಇವ್ರು ತುಂಬ ಕ್ಯೂಟಾಗಿದೆ ಇವ್ರ ಮೇಕಪ್ ಬ್ಯಾಗು ಕೂಡ. ನನಗೆ ಇರೋರು ಇಷ್ಟೊಂದು ಚೆನ್ನಾಗಿ ಕಾಣತ್ತಾರ, ಅವರೇ ಮೇಕಪ್ ಮಾಡಿದ್ದು. ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವಾ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ನಂಗೆ ತುಂಬ ಇಷ್ಟ ಆಯಿತು. ಸೊ ಹೌದು, ನಾನು ತುಂಬ ಚೆನ್ನಾಗಿ ಕಾಣಿಸೋಕ್ಕೆ ಕಾರಣ, ಇವತ್ತಿನ ಕಾರಣ ಇವರು.
ನಾನಲ್ಲ, ಇವ್ರ ಒಳ್ಳೆ ಮನಸ್ಸಿಗೆ ಅದೇ ಕಾರಣ.
ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ, ಏನಂತೀರಾ? ಓಕೆ, thank you friends. ಇವಾಗ ಶಾಂತಂಬಪ್ಪ ಮೂವಿ ಮಾಡಕ್ಕೆ ಬಂದಿರೋರು ತುಂಬ ಮೂವಿಗಳಲ್ಲಿ ಸೀರಿಯಲ್ಗಳಲ್ಲಿ ನೋಡಿರ್ತೀವಿ ನೋಡಿ. ಇವರು ಪ್ರೀತಿ ಎಸ್ ಬಾಬು ಅಂತ ಅಂದ್ಬಿಟ್ಟು. ಇವಾಗ ಈಗ ಇದ್ರಲ್ಲಿ ಏನು ಕ್ಯಾರೆಕ್ಟರ್ ಮೇಡಮ್ ನಿಮ್ಮದು?
ಇದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟ್ರು.
ಶಾಂತಂ ಪಾಪಂ ಅಲ್ವಾ? ಎಲ್ಲಾದ್ರಲ್ಲೂ ಒಂದೊಂಥರ ಮೂವಿನಾ?
ಅಲ್ಲ.
ಏನು ಮೂವಿನಾ? ಓ, ಮೂವಿ ಬೇರೆ ಇದೆ ಅಂತ. ಅಂದರೆ ಶಾಂತಂ ಪಾಪಂ ಒಂದು, ಯಡಿಯೂರು ಸಿದ್ಧಲಿಂಗೇಶ್ವರ ಒಂದು, ಈ ಎಷ್ಟೊಂದು ಸೆಟ್ ಇದೆ ಅಲ್ಲ, ನಾನು ಕನ್ಫ್ಯೂಸ್ ಮಾಡ್ಕೊತಾ ಇದ್ದೀನಿ. So thank you so much ma'am. ನಿಮ್ಮನ್ನ ಡೈರೆಕ್ಟಾಗಿ ನೋಡಿ ನಂಗೆ ತುಂಬ ಖುಷಿ ಆಯಿತು. ಯಾವ್ಯಾವ ಮೂವಿ ಮಾಡಿದ್ದೀರಾ ಇನ್ನು ಈಗ ರೀಸೆಂಟಾಗೆ?
ರೀಸೆಂಟಾಗಿ ಫಸ್ಟ್ ನೈಟ್ ವಿತ್ ದೆವ್ವ, ಅಮ್ಮನ ಮಡಿಲು,
ಹಾಂ,
ರಿಲೀಸ್ ಆಗಬೇಕಾಗಿರೋದು ಒಂದು 2-3 ಇದೆ.
ಓಕೆ.
ನಾನೊಂದು 300 ಮೂವೀಸ್ ಮಾಡಿದ್ದೀನಿ.
ಹೌದು, ನಾವೇ ನೋಡಿದ್ದೀನಿ ಅಂತ ಹೇಳಿದ್ನಲ್ಲ. ರೀಸೆಂಟಾಗಿರೋದು ಅಂತ ಕೇಳಿದ್ರೆ, ಅಂದರೆ ನೀವು ಈಗ ರೀಸೆಂಟಾಗಿ ಯಾವ್ದು ಮಾಡ್ತಾ ಇದ್ದೀರಾ ಅಂತ.
ಅದೇ.
ರಿಲೀಸ್ ಆಗೋ ಗಂಟ ನಾವಂತೂ ನೋಡೋಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ಅದಕ್ಕೆ ಮೊದಲೇ ತಿಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು. ತುಂಬ ಖುಷಿ ಆಯಿತು ನಿಮ್ಮನ್ನ ಮಾತಾಡಿಸಿ. Thank you so much.
Thank
ಇದು Rashmivinuthaa ಅಂತ ಯೂಟ್ಯೂಬ್ ಚಾನಲ್, ಅದಕ್ಕೆ ಎಲ್ಲರನ್ನೂ ಸ್ವಲ್ಪ ಸ್ವಲ್ಪ ಮಾತಾಡಿಸ್ತೀನಿ. Thank you, bye.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಮೂವಿನಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ಈ ಗ್ಲಾಸಲ್ಲಿ ಹೊಡಿತಾರಲ್ಲ, ಈ ಗ್ಲಾಸ್ ಹೇಗಿದೆ? ಇದು ಶುಗರಿಂದ ಮಾಡಿರೋದು. ಶುಗರಿಂದ ಮಾಡಿರೋದು ಹೆಂಗೆ ರಿಯಲ್ ಆಗಿದೆ. ಬೇಗ ಕರ್ಗೋಗುತ್ತಂತೆ. ಹೆಂಗೆ ಹೊಡಿತಾರೆ ಅಂತ ಇವಾಗ ಇವ್ರಿಗೆ ಹೊಡಿಯೋದು ಇವ್ರಿಗೆ. ನೋಡಿ, ರಿಯಲ್ ಗ್ಲಾಸ್. ಎಷ್ಟಿದು ಕಾಸ್ಟು ಬಂದು?
1100 ರೂಪಾಯಿ. 1100, 1500, ಆಮೇಲೆ ಅಂದರೆ 1500.
1100 ರುಪೀಸ್. ಹಾಂ, 1500. ನೋಡಿ ಫ್ರೆಂಡ್ಸ್, ಇದು ಹೊಡೆದಾಕ್ಬಿಟ್ಟಿದ್ದಾರೆ. ವಿಡಿಯೋನೇ ಮಾಡಿಲ್ಲ ನನಗೆ ಲೇಟ್ ಆಯ್ತು ಆ್ಯಕ್ಚುಲಿ. ಶುಗರ್ ಅಂದರೆ ತಿನ್ನೋ ಥರ ಶುಗರಾ? ತಿನ್ನೋ ಶುಗರ. ಒಂದೇ ಸೀನ್ ಓಕೆ ಆಗೋಯ್ತಾ? ಆ
ಬಸವ.
ನನ್ನ ಶೂಟಿಂಗ್ ಸ್ಟ್ರಗಲ್ ಹೆಂಗ್ ನಡೀತಾ ಇದೆ ಅಂತ ನಾನು ತೋರಿಸ್ತೀನಿ, ಬನ್ನಿ. ಹಾಗೆ ತೋರಿಸಿದ ಬಾಟ್ಲು ನೋಡಿ ಎಷ್ಟು ಮೆಲ್ಟ್ ಆಗೋಯ್ತು. ಅರೆ ಅಂಟು ಅಂಟ.
ಮೇಡಮ್, 1,500 ರೂಪಾಯಿ ಕೊಡ್ರಿ, ಒಂದು ಬಾಟ್ಲಿ ಕೊಡ್ತೀನಿ, ಜಲ್ಲಿ ಹೊಡ್ಕೊಳ್ಳಿ ರೂಮಲ್ಲಿ. ಹೌದು,
ಸರಿ, ರೀಲ್ಸ್ ಮಾಡೋಕ್ಕೆ ಹಾಕೋಣ.
ಅದಕ್ಕೆ 1,500 ರೂಪಾಯಿ ಕೊಡ್ರಿ.
1 ಮಿಲಿಯನ್ ಗ್ಯಾರಂಟಿ ಹೋಗುತ್ತೆ ಅದು ರೀಲ್ಸ್ ಮಾಡಿದ್ರೆ.
ಹೌದ್ರಿ? ಇಲ್ಲ, ಅದಕ್ಕೆ 1,500 ರೂಪಾಯಿ ಕೊಡ್ರಿ, ಒಂದು ಬಾಟ್ಲಿ ಕೊಡ್ತೀನಿ.
ಹಾಂ,
ಸುಮ್ಮನೆ ಹಿಂಗೆ ಹೊಡ್ಕೊಂಡು ಓ ಏನು ಬೇರೆ ಬಾಟ್ಲಿ ಹೊಡ್ಕೊಂಡು.
ಇವಾಗ fighting scene ನಡೀತಾ ಇದೆ ನೋಡಿ.
ಯಾಕೆ?
ಇಲ್ಲೇ ಇರೋದಲ್ಲ.
ಹಾಂ.
ಶುಗರ್ ಗ್ಲಾಸ್ ರಿಹರ್ಸಲ್ಲ ಶೂಟಾ? ರಿಹರ್ಸಲ್ಲ ಶೂಟಾ? ರಿಹರ್ಸಲ್ ಆದ್ರೆ ನಾನು ತೆಗಿತೀನಿ ವಿತ್ ಮೀ. ಈಗ ರಿಹರ್ಸಲ್, ಮೂವಿ ಫೈಟ್ ರಿಹರ್ಸಲ್ ಹೆಂಗಿರುತ್ತೆ
ಆ ಥರ.
ಲೈಟ್ ಅದು ಅಲ್ಲಿಂದ ಹೊಗೆ ಹಾಕ್ತಾರೆ, ಇಲ್ಲಿಂದ ಕ್ಯಾಮ್ರಾ ನೋಡಿ ಬರ್ತಾ ಇದೆ.
ಈಗ ಮಾಡಿ, ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ನಾನು ತಿರುಗಿಸೋಷ್ಟ್ರಲ್ಲಿ ಎಲ್ಲರೂ ಜಂಪ್ ಮಾಡಿ ಕೆಳಗಡೆ ಬಿದ್ದೋಗ್ಬಿಟ್ರು. ಫೈಟ್ ಮಾಸ್ಟರ್ಸ್ ಎಲ್ಲ, ಫೈಟ್ ಮಾಸ್ಟರು ಬಂದು ಫೈಟಿಂಗ್ ಹೇಳ್ಕೊಡ್ತಾ ಇದ್ದಾರೆ. ಚೆನ್ನಾಗೈತೀನಿ. ಓಕೆ, ಈಗ ನೋಡಿ, ಅಲ್ಲೋಡಿ, ಸುತ್ತಿಗೆ ದಪ್ಪ ದಪ್ಪ ಸುತ್ತಿಗೆ, ಸುತ್ತಿಗೆ ಸುತ್ತಿಗೆ ಥರ, ಸುತ್ತಿಗೆ ಅಲ್ಲ ಅದು. ನೋಡಿ ಎಷ್ಟು ವೆಯ್ಟ್ ಇಲ್ಲ.
ಹೇಳಿದ್ಯಾ?
Back screen, back.
ಅಣ್ಣ,
ಆಮೇಲೆ ಒಂದು ಎಂಟ್ರಿಲಿ ಹಿಂಗಿರುತ್ತಲ್ಲ,
ಲೋ
ಲೋನೇನು?
ಓಪನ್.
ಅದು ಕೊಡ್ತೀನಿ, ಅದು ಕೊಡ್ತೀನಿ ಬಿಡಿ, ಬಿಲ್ಡಪ್ ಶಾಟ್.
ಹಿಂಗಿರ್ಬೇಕು. ನೀವು ಇಲ್ಲೇ ನಿಂತ್ಕೊಂಡು ಇಲ್ಲೇ ಹೊಡೆದ್ರೆ ಆಗಲ್ಲ ಇದು.
ಓಕೆ, ಸ್ವಲ್ಪ ಮೂವ್ಮೆಂಟ್.
ಇದಕ್ಕೆ ವ್ಯಾಲ್ಯೂ ಇರಲ್ಲ.
ಓಕೆ
ಇದಕ್ಕೆ ಮೂವ್ಮೆಂಟ್ ಕೊಟ್ರೆ ಇಲ್ಲಿ ಬಂದು ಇಲ್ಲಿಂದ ಹೋಗ್ಬೇಕು.
ಓಕೆ
ಹಂಗೆ ಹೊಡೆದ್ರೆ
ಓಕೆ ಅಣ್ಣ, ಹಲೋ, ಏನಣ್ಣ? ಹಾಂ ಅಣ್ಣ, ಕಳಿಸ್ತೀನಿ. ಒಂದೇ ಲೊಕೇಶನ್ ಕಳಿಸ್ತೀನಿ.
ಹಿಂಗಿದ್ದೀರಲ್ಲ ಸರ್,
ಹಾಂ ಸರ್, ಹಿಂಗಿದ್ದೀರಿ.
Sir, Karthik sir, ಇವ್ರು ಫೈಟ್ ಮಾಡ್ಬೇಕಾದ್ರೆ ನಾನು ಒಂದ್ ಸ್ವಲ್ಪ
ಹಿಂಗಿದ್ದೀರಲ್ವಾ,
ಇದು ನೋಡಿ ವೆಯ್ಟು.
ಮೂಮೆಂಟ್ ಕೊಡ್ಲಾ? ಎದ್ ನಿಂತ್ಕೊಂಡು?
ಎಡಗಡೆ ಇರುತ್ತಲ್ಲ ನಿಮ್ದು ಸ್ಟೈಲ್, ನಿಮ್ಮ ಸ್ಟೈಲ್ ಇದು.
ಏನು ಮಾಡಬೇಡಮ್ಮ, ಆರಾಮಾಗಿ
ಇಲ್ಲಿಂದ ಬಂದು
ತೊಂದರೆ ಮಾಡ್ಬೇಡ.
ಇಲ್ವಾ? ನಾನಿಲ್ವಾ?
ಹಿಂಗಿರ್ಬೇಕು ಬಾಡಿ.
ಇರಲ್ಲ ನೋಡು.
ಒಂದು ಮಾಡಿ ಸರ್, ನಾನೇ ಸರ್.
ನಾನಿರಲ್ಲ ಬಿಡಿ, ಮತ್ತೆ ಇಲ್ಲಿ ಏನಕ್ಕೆ ಇಲ್ಲಿ ಕೂತಿರೋದು?
Rolling sir.
Action.
ಏಯ್, ಇಳಿಸ್ರ ಅವಳು.
ಏಯ್, ನೀವೇನಕ್ಕೋ ಜಾಕೆಟ್ ಬಿಸ್ತಾ ಇದ್ದೀರಾ?
ಬಿಚ್ಚಿ ಬಿಚ್ಚಿ ನೀವು ಬಿಚ್ಚಿಬಿಡಿ.
ಕ್ಯೂ ಸಿಸ್ಟಮ್ ಕಂಡ್ರ, ಅಣ್ಣ ಒಳಗೆ ವರ್ಕ್ ಮುಗಿಸೋವರೆಗೂ ನೀವು ಗುಡ್ ಬಾಯ್ಸ್ ಥರ ಕಣ್ಣ ಮುಚ್ಚೆ ಗಾಡಿ ಗುಡಿ ಅನ್ಕೊಂಡು ಇಲ್ಲೇ ಕಾಯ್ಕೊಂಡಿರಿ, ಸರಿನಾ? ನೀನ್ ಬಾ ಬೇಬಿ.
ಅಣ್ಣಂಗೆ
ಅವ್ರ ಮೇಲೆ.
ಸರ್, ಅವ್ರು ಹೋದ್ಮೇಲೆ ಫೋಕಸ್ ಅವ್ರ ಮೇಲೆ ಬಿಡಿ. ಮಲೇಶ್ ಮೇಲೆ ಡೈಲಾಗ್ ಇದೆ.
ಓಕೆ ಓಕೆ ಸರ್, ಅವ್ರ ಮೇಲೆ ಇಟ್ಬಿಡ್ಲಾ? ಅವ್ರ ಮೇಲೆ ಇಟ್ಬಿಡಿ. ರೋಲಿಂಗ್.
ಆಕ್ಷನ್.
ನೀನ್ ಬಾ ಬೇಬಿ.
ಅಣ್ಣಂಗೆ ಲವ್ ಆಗೈತೆ, ನಡೆ ನಡೆ ನಡೆ.
ಹೋಗಿ ಹೋಗಿ, ಚಾರ್ಜ್ ಹೋಗಿ ಇನ್ನೊಂದ್ ಸ್ವಲ್ಪ. ಸ್ಟಾರ್ಟ್ ತಗೊಳ್ಳಿ. ಡೈಲಾಗ್ ಅವಲೇ ತಗೊಂಡ್ರಲ್ಲ.
ಇಲ್ಲೇ ಇಲ್ಲೇ ಬರ್ರ. ಇದೆಲ್ಲ ಇದ್ರೊಳಗೆ ಅಲ್ವಾ?
ಈ ಶರ್ಟ್
ಅದು ಬ್ಯಾಕಪ್. ನಂಗೆ ಕಳ್ಸ.
ನೋಡೋಣ.
ಮಧ್ಯರಾತ್ರಿ ಕಿಡ್ನಾಪ್ ಸೀನ್ ಆಯಿತು. ಎಲ್ಲಿ? ನಾಗರಬಾವಿ ಮತ್ತು ಸುಮ್ಮನಹಳ್ಳಿ ಬ್ರಿಡ್ಜ್ ಹತ್ರ.